Ram Siya Ram Siya Ram जय जय राम, राम सिया राम सिया राम जय जय राम।
ನಮಸ್ತೆ ಪ್ರಿಯ ವೀಕ್ಷಕರೇ, ಇಡೀ ದೇಶವೇ ಎದುರು ನೋಡ್ತಿರುವ ramamandira ಉದ್ಘಾಟನೆಯ ಸಮಾರಂಭದ ಬಗ್ಗೆ ಇಲ್ಲೊಬ್ಬ ನಮ್ಮ ರಾಮ ಭಕ್ತರು ಸಿಕ್ಕಿದ್ದಾರೆ. ಅವರು hiralal ಅಂತ. ಅವರು 30 ವರ್ಷಗಳಿಂದ ಸತತವಾಗಿ 94ನೇ ಇಸ್ವಿಯಿಂದ ಕೂಡ ರಾಮನಾಮವನ್ನು ಬರೆಯೋದ್ರ ಮುಖಾಂತರ ತಮ್ಮ ಭಕ್ತಿಯನ್ನು ತೋರಿದ್ದಾರೆ. ಅದು ಅಲ್ಲಿ ಕೂಡ ರಾಮ ayodhyaಯಲ್ಲಿ ಕೂಡ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಆ ಕೆಲವೊಂದು ಪುಸ್ತಕಗಳಲ್ಲಿ ರಾಮನಾಮವನ್ನು ಬರೆದು ಅಲ್ಲಿ ರಾಮನಿಗೆ ಅರ್ಪಿಸಿದರೆ ಅವ್ರಿಗೊಂದು ಅರ್ಪಿಸುವುದರ ಮುಖಾಂತರ ತಮ್ಮ ಭಕ್ತಿಯನ್ನು ತೋರಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ರಾಜಸ್ಥಾನದ ಮೂಲದ hiralal Jat ಎಂಬುವವರು ಇಲ್ಲಿ ಬಂದು ಕರ್ನಾಟಕದಲ್ಲಿ ವಿಜಯನಗರ ಜಿಲ್ಲೆ, ಅದು ಬಳ್ಳಾರಿ ಜಿಲ್ಲೆ, ವಿಜಯನಗರ ಜಿಲ್ಲೆ ಮೈಲಾರ ಗ್ರಾಮದ ಪಕ್ಕದ ಗ್ರಾಮದಂತ holalu ಗ್ರಾಮದಲ್ಲಿ ಒಂದು ಬಟ್ಟೆ ಅಂಗಡಿಯನ್ನ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದಾರೆ. ಅವರು ಆ ವ್ಯಾಪಾರದ ಜೊತೆಗೆ ತಮ್ಮ ರಾಮ ಭಕ್ತಿಯನ್ನು ತೋರುವಲ್ಲಿ ಸತತವಾಗಿ 30 ವರ್ಷಗಳಿಂದ ಎಂದೂ ಎಡೆಬಿಡದೆ ಅದನ್ನು ಮಾಡ್ಕೊಂಡು ಆ ಸೇವೆ ಮಾಡ್ಕೊಂಡ್ ಬಂದಿದ್ದಾರೆ. ನಮಗೆ ವಿಶಿಷ್ಟವಾಗಿ ನಮ್ಮ ಕಣ್ಣಿಗೆ ಬಿದ್ದಾಗ ನಾವು ನಮ್ಮ ಮೀಡಿಯಾ ಜೊತೆ ಹೋಗ್ಬಿಟ್ಟು ಅವರನ್ನು ಸಂದರ್ಶನ ಮಾಡಿದಾಗ ಕೆಲವೊಂದು ವಿಷಯಗಳು ಕೂಡ ನಮಗೆ ಬಯಲಿಗೆ ಬಂದು, ಆ ವಿಷಯ ಏನಪ್ಪ ಅಂದ್ರೆ ಅವರು ವಿಶಿಷ್ಟವಾಗಿ ಬರೆಯೋದ್ರ ಮುಖಾಂತರ ಎಷ್ಟೋ ಪುಸ್ತಕಗಳನ್ನು, ಲೆಕ್ಕವಿರದಷ್ಟು ಪುಸ್ತಕಗಳನ್ನ, ಲೆಕ್ಕವಿರದಷ್ಟು ರಾಮನಾಮಗಳನ್ನ ಬರೆದಿದ್ದಾರೆ. ಅವರ ಈ ವಿಶಿಷ್ಟ ಸೇವೆಯನ್ನ ನಮ್ಮ ಮೀಡಿಯಾದ ಮುಖಾಂತರ ನಿಮಗೆ ತೋರಿಸ್ತಾ ಇದೀವಿ. ಬನ್ನಿ ಈಗ hiralal ಜೊತೆ ನಾವು ಮಾತಾಡೋಣ. hiralal ನಿಮಗೆ ಪರಿಚಯ ಮಾಡ್ಕೊಡ್ತಾರೆ. ಅವರು ಕೂಡ ಕನ್ನಡದವರ, ಕನ್ನಡ ಮಾತಾಡ್ತಾರೆ, ಅದ್ರ ಅಲ್ಲಲ್ಲೇ ಸ್ವಲ್ಪ ಹಿಂದಿಯನ್ನು ಮಾತಾಡಿದ್ರೆ, ಯಾಕಂದ್ರೆ ಇದು ದೇಶ ವಿದೇಶ ದೇಶದ ಜನತೆ ನೋಡ್ಲಿ ಅಂತ ನಾವು ಅವರ ಮಾತೃಭಾಷೆಯಲ್ಲೇ ನಾವು ಕೇಳಿದೀವಿ. ಕೆಲವೊಂದು ಕನ್ನಡನೂ ಇರುತ್ತೆ, ಕೆಲವೊಂದು ಹಿಂದಿನೂ ಇರುತ್ತೆ. ಬನ್ನಿ ಅವರ ಪರಿಚಯ ಮಾಡ್ಕೊಡ್ತೀವಿ. ನಮಸ್ತೆ ಸರ್.
ನಮಸ್ತೆ, ರಾಮ್ ರಾಮ್ ಜಿ.
ನಿಮ್ಮ ಪೂರ್ಣ ವಿಳಾಸ, ನಿಮ್ಮ ಹಿನ್ನೆಲೆ, ನಿಮ್ಮ ಊರು, ಎಲ್ಲಿಂದ ಬಂದ್ರಿ, ಇಲ್ಲಿ ಬಂದು ಏನ್ ಮಾಡ್ತಾ ಇದ್ದೀರಾ ಅಂತ ಸ್ವಲ್ಪ ಪ್ರೇಕ್ಷಕರಿಗೆ ತಿಳಿಯಪಡಿಸಿ.
ಸರ್, ನಮ್ಮ ಮೂಲ ನಿವಾಸ ಕರ್ಮಭೂಮಿ कर्नाटका है और मेरा मूल निवास rajastan है। rajastan ग्राम आसरलाई वाया निवास, तहसील जेतारण, जिला पाली। और hiralal मेरा नाम है। hiralal son of Narayan Lal ji Jat, गांव आसरलाई वाया निवास, तहसील जेतारण, जिला पाली, rajastan. और मैं यहाँ कर्नाटक भूमि को नमन करता हूँ, जो मैं 1993 में यहाँ कर्नाटक भूमि यहाँ बिजनेस, पहले मैं नौकरी करता था कपड़े की दुकान में, और अभी मैं बिजनेस, छोटा एक बिजनेस कर रहा हूँ महिलारा लिंगेश्वर टेम्पल के पास ग्राम होಳಲ್ में। ಗ್ರಾಮ ಹೊಳಲಲ್ಲಿ ಬಿಸ್ನೆಸ್ ಮಾಡ್ತೈತೇನೆ ಸರ್. ಚಿಕ್ಕದು ವ್ಯಾಪಾರ ಅಂಗಡಿ ನಡೆಸ್ತೈತೇನೆ ಸರ್. ನಾವು ನಿಮ್ಮ ಕರ್ನಾಟಕ ಭೂಮಿಗೆ ನಾವು ನಮಸ್ಕಾರ ಮಾಡ್ತೈತೀನಿ ಸರ್. ಯಾಕಂದ್ರೆ ನಮಗೆ ಕರ್ನಾಟಕ ಭೂಮಿ ಮೇಲೆ ಈ ಆಶೀರ್ವಾದ ರಾಮನ್ನು ಆಂಜನೇಯದು ರಾಮ್ ಕಾಜ್ ಕೊಟ್ಟಿರೋದು ಆಂಜನೇಯ. ಕರ್ನಾಟಕ ಭೂಮಿ ಮೇಲೆ ರಾಮಂದು ಭಾಳ ಇದು ಭಕ್ತ ಐತೆ ಸರ್. ಯಾಕಂದ್ರೆ ಇಲ್ಲಿ ನಾವು ನೋಡಿದ್ದೆ ಬಹಳ ಪೂಜೆ ಪಾಠ ಭಕ್ತಿ ಭಾವನೆ ನಾವು ಅಷ್ಟು ಎಲ್ಲಿ ನೋಡಿಲ್ಲ ಸರ್. ಈ ಭೂಮಿಗೆ ನಾವು ನಮಸ್ಕಾರ ಮಾಡ್ತೈತೇನಿ. ಯಾಕಂದ್ರೆ ಬಹಳ ಒಳ್ಳೆ ಜನ ಸರ್, ಇಲ್ಲಿ ಬೆಲೆ ಕೊಡ್ತಾರೆ ಎಲ್ಲ ಚೆನ್ನಾಗೆ ಜನ ಸರ್. ಅದಕ್ಕೆ ಈ ಸ್ಟೇಟ್ ಬಹಳ ಡೆವಲಪ್ಮೆಂಟ್ ಆಗಿದೆ ಸರ್.
ಆ ಜನನಿ ಜನ್ಮಭೂಮಿ ಅಂತ ಅವರ ಮಾತುಗಳನ್ನ ಪ್ರಾರಂಭ ಮಾಡಿದ್ರು. ಅವರು ಮೂಲತಃ ರಾಜಸ್ಥಾನದವರಾಗಿದ್ದು ಅವ್ರಿಗೆ ಸ್ವಲ್ಪ ವ್ಯಾವಹಾರಿಕವಾಗಿ ಕನ್ನಡ ಗೊತ್ತು. ಅದು ಬಿಟ್ಟರೆ ಅವರು ಮಾತೃಭಾಷೆಯಲ್ಲಿ ಕೂಡ ಅಲ್ಲಲ್ಲೇ ಮಾತಾಡ್ತಾರೆ. ಹಾಗಾಗಿ ಅವರು ಅವ್ರ ಮೂಲದ ಬಗ್ಗೆ ತಿಳಿಸ್ಕೊಟ್ರು. ರಾಜಸ್ಥಾನದಿಂದ 1993ರಲ್ಲಿ ನಮ್ಮ ಕರ್ನಾಟಕಕ್ಕೆ ಬಂದು ಇಲ್ಲಿ ಬಿಸ್ನೆಸ್ ಅನ್ನ ಪ್ರಾರಂಭ ಮಾಡಿ ಬಟ್ಟೆ ಅಂಗಡಿಗಳು ವಿಜಯನಗರ ಜಿಲ್ಲೆ, ಬಳ್ಳಾರಿ ಜಿಲ್ಲೆ, ಈಗ ಅದು ವಿಜಯನಗರ ಜಿಲ್ಲೆ ಆಗಿದೆ. ವಿಜಯನಗರ ಜಿಲ್ಲೆಯ ಮೈಲಾರ ಗ್ರಾಮ ಅಂತ ಎಲ್ರಿಗೂ ಗೊತ್ತು. ಆ ಗ್ರಾಮದ ಪಕ್ಕದ ಗ್ರಾಮ holalu ಅಂತ ಇದೆ. ಅಲ್ಲಿ ಬಟ್ಟೆ ಅಂಗಡಿ ಹಾಕೊಂಡು ಇದೀವಿ ಅಂತ ಅವ್ರು ಹೇಳಿದ್ರು. ಅಲ್ಲಿ ಕೂಡ 93ರಿಂದ ಅವ್ರು ಬಂದು ಇಲ್ಲಿ ವಾಸವಾಗಿದ್ದಾರೆ. 94ರಿಂದ ಅವರು ರಾಮನಾಮವನ್ನ ಬರೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಈ ರೀತಿ ಪುಸ್ತಕಗಳನ್ನ ಪ್ರೇಕ್ಷಕರಿಗೆ ನೋಡ್ಬೋದು ನೀವು. ಈ ರೀತಿ ಪುಸ್ತಕಗಳನ್ನ ಅವರ ಮನೆಯಲ್ಲಿ ಬಹಳ ಅದು ಲೆಕ್ಕವಿರದಷ್ಟು ಒಂದು ದೊಡ್ಡ ಪರ್ವತದ ರೀತಿಯಲ್ಲಿ ನಿರ್ಮಾಣ ಮಾಡಿಟ್ಟಿದ್ದಾರೆ. ಅದೆಲ್ಲ ಹಿಂದಿಯಲ್ಲಿ ಬರೆದ, ಅವರ ಮಾತೃಭಾಷೆ ಹಿಂದಿ ಆಗಿರೋದ್ರಿಂದ ಹಿಂದಿಯಲ್ಲಿ ಬರೆದಾರೆ.
ಹಿಂದಿ ಕನ್ನಡನಲ್ಲಿನ ಬರ್ದಿದೆ ಸರ್.
ರಾಮನಾಮವನ್ನ ಕನ್ನಡದಲ್ಲೂ ಕೂಡ ಬರೆದಿದ್ದಾರೆ.
ಇಲ್ಲಿ ಫಸ್ಟ್ ಲೈನ್ ಕನ್ನಡನಲ್ಲಿ ಸರ್,
ಹೌದು ಸರ್, ಕನ್ನಡದಲ್ಲಿ ಬರೆದಿದ್ದಾರೆ. ರಾಮ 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 ಅಂತ ಬರೆದಿದ್ದಾರೆ ಅವರು. ಇದು ಎಲ್ಲ ಏನಕ್ಕೆ ಮಾಡ್ತಾ ಇದ್ದೀರಾ ಅಂತ ನಾವು ಕೇಳಿದಾಗ, ಇದನ್ನ ಅವರು ಲೋಕ ಕಲ್ಯಾಣಕ್ಕಾಗಿ ನಾವು ಇದನ್ನ ಮಾಡಿದೀವಿ, ಲೋಕದ ಜನತೆ ಚೆನ್ನಾಗಿರ್ಬೇಕು, ಅವ್ರಿಗೋಸ್ಕರ ರಾಮನಾಮವನ್ನು ಬರ್ತೀನಿ ಅಂತ ಹೇಳಿದ್ದಾರೆ. ನೀವು ನೋಡ್ಬೋದು ಈಗ ಪ್ರೇಕ್ಷಕರೇ, ಈ ರೀತಿಯ ಪುಸ್ತಕಗಳನ್ನ ಅವರು ಬಹಳ ಲೆಕ್ಕವಿರೋದಷ್ಟು ಬರೆದಿದ್ದಾರೆ.
ಈ ಟೈಪ್ ಸರ್.
ಅದನ್ನ ನಾವು ನಿಮ್ಮ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ, ಅವ್ರು ಏನ್ ಮಾಡಿದ್ದಾರೆ ಏನ್.
Ram Siya Ram Siya Ram जय जय राम। राम सिया राम सिया राम जय जय राम। कौशल्या दशरथ के नंदन, राम ललाट पे शोभित चंदन। रघुपति की जय बोले लक्ष्मण, राम सिया का हो अभिनंदन। अंजनी पुत्र पड़े चरण में, राम सिया जपते तन मन। मंगल भवन अमंगल हारी, द्रवहु सुदशरथ अजर बिहारी। राम सिया राम सिया राम जय जय राम। राम सिया राम सिया राम जय जय राम। राम सिया राम सिया राम जय जय राम, राम सिया राम सिया राम जय जय राम। मेरे तन मन धड़कन में सिया राम राम है, मन मंदिर के दर्पण में सिया राम राम है। तू ही सिया का राम, राधा का तू ही श्याम, जन्मों जन्म का ही ये साथ है। मीरा का तू भजन, भजते हरि पवन, तुलसी में भी लिखी ये बात है। मंगल भवन अमंगल हारी, द्रवहु सुदशरथ अजर बिहारी। राम सिया राम सिया राम जय जय राम, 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 राम राम सिया राम सिया राम जय जय राम, राम सिया राम सिया राम जय जय राम।
ಸಾಧನೆ ಅವ್ರದ್ದು ಅಂತ. ಪ್ರತಿಯೊಬ್ಬರು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ರಾಮನಾಮವನ್ನ ಜಪ ಮಾಡೋದು ಸರ್ವೇ ಸಾಮಾನ್ಯ. ಆದ್ರೆ ಇಲ್ಲೊಬ್ಬ ವಿಶೇಷ ಭಕ್ತಿ ತೋರ್ತಕ್ಕಂಥ ರಾಮ ಭಕ್ತರು ನಮ್ಮ ಜೊತೆಗಿದ್ದಾರೆ. ಅವ್ರದ್ದು ಏನಪ್ಪಾ ಅಂದ್ರೆ ಅವರು ರಾಮನಾಮವನ್ನ ಬರೀತಾರೆ. ಯಾಕಂದ್ರೆ ayodhyaಯಲ್ಲಿ ಕೂಡ ನಿಮಗೆ ಈ ರೀತಿಯ ಪುಸ್ತಕಗಳು ಸಿಗ್ತವೆ. ಆದ್ರೆ ಇವರೊಬ್ಬರೇ ಕೂಡ ಕೂತು ವಿಶ್ವ ಕಲ್ಯಾಣ್ ಕೇಲಿ ಅಂತ ಬರ್ದವ್ರು ಇವರು.
विश्व।
ಯಾಕಂದ್ರೆ ತಮಗೋಸ್ಕರ ಬರಿತಾ ಇಲ್ಲ, ವಿಶ್ವದ ಕಲ್ಯಾಣಕ್ಕಾಗಿ. ಕೊರೋನಾ ಟೈಮಲ್ಲಿ ಕೂಡ ಬರೆದಿದೀವಿ ಅಂತ ಹೇಳಿದ್ರು. ಕೊರೋನಾ ಟೈಮಲ್ಲಿ ಎಷ್ಟೋ ಪುಸ್ತಕಗಳನ್ನ ರಾಮನಾಮವನ್ನು ಈ ರೀತಿ ಬರೆದು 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 ಇಟ್ಟಿದ್ದಾರೆ. ಇವತ್ತು ಅವರ ಬಟ್ಟೆ ಮಳಿಗೆಯಲ್ಲಿ ಇದಕ್ಕೆ ಆದಂತ ವಿಶೇಷ ಸ್ಥಾನಮಾನವನ್ನು ಕೊಟ್ಟಿದ್ದಾರೆ ಅವರು. ನಾವು ನೋಡಿದೀವಿ, ಆ ಮನೆ ಸ್ಥಳದಲ್ಲಿ ಹೋಗಿ ನೋಡಿದೀವಿ. ಈ ರೀತಿಯ ಪುಸ್ತಕಗಳು ಲೆಕ್ಕವಿಲ್ಲದಷ್ಟು ಪುಸ್ತಕಗಳಿದಾವೆ. ಹಾಗೆ ರೀತಿ ಈಗ ಇವ್ರಿಗೆ ಮುಂದಿನ ನಡೆ ಏನಂದ್ರೆ ayodhyaಗೆ ತಾವು <clears throat> ಇಲ್ಲಿಂದ ಅವರ ರಾಮನ ದರ್ಶನಕ್ಕಾಗಿ ಹೋಗ್ಬೇಕಂತ ಹಂಬಲಿಸ್ತಾ ಇದ್ದಾರೆ. ಅಲ್ಲಿ ಕೂಡ ಹೋದಾಗ ಕೂಡ ಅವರು ರಾಮನಾಮವನ್ನ ಜಪಿಸುತ್ತಾ ಹೋಗಿ ಲೋಕ ಕಲ್ಯಾಣಕ್ಕಾಗಿ, ದೇಶದ ಜನತೆಗಾಗಿ ಒಳಿತನ್ನು ಬಯಸ್ಬೇಕು ಅಂತ ರಾಮನಲ್ಲಿ ಬೇಡ್ಕೋಬೇಕು. ನನ್ನ ರಾಮ ನನ್ನನ್ನ ಸುಸ್ಥಿತಿಯಲ್ಲಿ ಇಟ್ಟಿದ್ದಾನೆ, ನನ್ನ ದೇಶದ ಜನತೆಯನ್ನು ಕೂಡ ಚೆನ್ನಾಗಿರ್ಬೇಕಂತ ಅವ್ರ ಬೇಡಿಕೆ ಆಗಿದೆ. ಹಾಗಾಗಿ ಅವ್ರು ರಾಮನ ಹತ್ರ ಹೋಗಕ್ಕೆ ಇಲ್ಲಿ ನಮ್ಮ ಇದ್ರ ಮುಂದೆ ಬಂದು ನಮ್ಮ ಮೀಡಿಯಾ ಮುಂದೆ ಸಿಕ್ಕಿದ್ದಾರೆ. ಹಾಗಾಗಿ ಅವರ ಅನಿಸಿಕೆಯನ್ನ ಕೇಳೋಣ. ರಾಮನ ಹತ್ರ ಹೋಗ್ಬಿಟ್ಟು ದೇಶದ ಜನತೆಗಾಗಿ ಏನ್ ಬೇಡ್ಕೊಂತಾರೆ, ಅವರ ಮೂಲ ಗುರಿ ಏನಂತ ಅವ್ರ ಹತ್ರ ನಾನು ಕೇಳೋಣ. ಸರ್, ನೀವೀಗ ayodhyaಗೆ ನಿಮಗೆ ಒಂದು ವೇಳೆ ರಾಮನ ದರ್ಶನಕ್ಕಾಗಿ ನಿಮಗೆ ಸಿಕ್ಕರೆ, ಏನೋ ಅವಕಾಶ ಸಿಕ್ಕರೆ, ನೀವು ಮೊದಲು ಯಾವ ವಿಷಯವನ್ನ ರಾಮನಲ್ಲಿ ಮುಂದಿಡ್ತೀರಾ?
ನಾವು ಸರ್ ayodhyaಗೆ ರಾಮನ ದರ್ಶನಗೆ ನಾವು ಒಂದು ಬೇಡ್ಕೊಂಡಿದ್ದೆ ಸರ್, ಸಂಪೂರ್ಣ ಜಗತ್ ಲೋಕ ಕಲ್ಯಾಣ ಆಗಬೇಕು, संपूर्ण विश्व का कल्याण हो और मेरी यही मनोकामना है। और ಸಂಪೂರ್ಣ ಲೋಕ ಕಲ್ಯಾಣ ಕೋಸ್ಗೆ ನಾವು ದೇವರು ಹೆಸರು ಬರೀತೈತೀನಿ और ಸಂಪೂರ್ಣ ಲೋಕ ಕಲ್ಯಾಣ ಕೋಸ್ಗೆನೆ ಈ ದೇವರು ಹೆಸರು ಬರೆಸ್ತೈತಾರೆ ನಿಮ್ಮ ಕರ್ನಾಟಕ ಭೂಮಿ ಮೇಲೆ. ಈ ಕರ್ನಾಟಕ ದೇವ್ ಭೂಮಿ ಭಾಳ ಚೆನ್ನಾಗೆ ದೇವರು ಆಶೀರ್ವಾದ ಐತೆ. ಅದಕ್ಕೆ ರಾಮನ್ ಭಕ್ತ ಆಂಜನಾತ್ರಿ ಬೆಟ್ಟ ಕಿಷ್ಕಿಂದ आंजनेय हनुमान जी का जन्म स्थान है और ayodhya में भगवान श्री राम जी का मंदिर भव्य बन गया है। और ये भी मेरी एक इच्छा थी कि राम मंदिर बनना है, वो भी एक मेरी इच्छा पूरी हुई। 30 साल से जो ये राम नाम भक्ति कर्नाटक भूमि पर ही करने को मेरे को ये आशीर्वाद आप सब लोगों का हुआ है। और मेरे को ayodhya Rama mandira का दर्शन करना है 22 तारीख को, और आप जैसे न्यूज़ चैनल वाले ही मेरे को दर्शन और भगवान की अनुमति मिलेगी तो मेरा को दर्शन होगा। और मेरे को वहाँ से कोई पास आप जैसे दिलाएंगे तो मैं अवश्य जाऊंगा और मेरी एक मनोकामना संपूर्ण विश्व कल्याण के लिए मनोकामना करूंगा और सभी मानव का कल्याण हो और सभी का अच्छा हो, यही मेरी एक मनोकामना। जय श्री राम, जय श्री राम।
ಜೈ ಶ್ರೀರಾಮ್. ಅವರ ಇಚ್ಛೆಯನ್ನ ಅವರು ತಿಳಿಸ್ತಾ ಇದ್ದಾರೆ. ಈ ಸಮಯದಲ್ಲಿ ಯಾವುದೇ ಭಕ್ತಾದಿಗಳು ಕೂಡ ನೇರ ಸಂದರ್ಶನ ಸಿಗೋದಿಲ್ಲ. ಹಾಗಾಗಿ ನನಗೆ ನೇರ ಸಂದರ್ಶನ ಸಿಕ್ಕರೆ, ಅದು ನಮ್ಮಂತ ಮೀಡಿಯಾಗಳ ಮುಖಾಂತರ ಸಿಕ್ಕರೆ ಅವರಿಗೆ ನನಗೆ ಬಹಳ ಖುಷಿ ಆಗುತ್ತೆ ಅಂತ ಅವ್ರು. ಯಾಕಂದ್ರೆ 30 ವರ್ಷಗಳಿಂದ ಇದು ಈ ಕಾಯಕವನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಅದ್ರ ಬಗ್ಗೆ ನಾವೆಲ್ಲ ನಮ್ಮ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಚಾನಲ್ ಅಲ್ಲಿ ಕೊಡ್ತೀವಿ. ಹಾಗಾಗಿ ಅವರ ಅನಿಸಿಕೆ ಏನಪ್ಪಾ ಅಂದ್ರೆ, ನನಗೆ ಅಲ್ಲಿಗೆ ಹೋಗಕ್ಕೆ ಒಂದು ಟಿಕೆಟ್ ಪಾಸ್ ಸಿಕ್ಕರೆ, ವಿಶೇಷ ಒಂದು ಪ್ರವೇಶ ಸ್ಥಾನ ಸಿಕ್ಕರೆ ನಾನು ಹೋಗ್ಬಿಟ್ಟು ರಾಮನ ದರ್ಶನ ಮಾಡ್ತೀನಿ. ಇಲ್ಲಾಂದ್ರೆ ನನಗೆ ಪರವಾಗಿಲ್ಲ, ಈಗ ಆಗಿಲ್ಲ ಅಂದ್ರೂ ಕೂಡ ನಾನು ಮತ್ತೆ ಹೋಗಿ ರಾಮ ದರ್ಶನವನ್ನು ಪಡಿತೀನಿ ಅಂತ ಈ ಮೂಲಕ ಅವ್ರು ತಿಳಿಸ್ತಾ ಇದ್ದಾರೆ. Thank you ಹೀರಾಲಾಲ್ಜಿ, ಇಷ್ಟೊತ್ತು ನಮ್ಮ ಜೊತೆ ಕೂತು ಮಾತಾಡಿದ್ದಕ್ಕಾಗಿ. ಅವರ ರಾಮ ಭಕ್ತಿಗೆ ಒಳ್ಳೇದಾಗ್ಲಿ. ಜೈ ಶ್ರೀರಾಮ್. Thank you.
ನಮ್ಮ ಕರ್ನಾಟಕಗೆ ಒಳ್ಳೆ ಆಗಲಿ ಸರ್.
हमारे कर्नाटका भी बहुत अच्छा डेवलपमेंट होना है, मेरी एक मनोकामना है। और सभी मानव का कल्याण और सभी विश्व का कल्याण के लिए मैं राम नाम लिखता हूँ। और महिलारा लिंगेश्वरा टेम्पल के पास मेरा एक छोटा कपड़े का दुकान है और वहाँ ये राम नाम कोटि जप लिखित हो रहा है। और जय हिंद, जय भारत माता की जय हो। कर्नाटका भूमि को मैं नमन करता हूँ हाथ जोड़ के। और मेरी कोई गलती हुई तो माफ़ करना, मैं हिंदी में भी बोला हूँ, कन्नड़ा में भी बोला हूँ, क्यों अभी आप सबको ये मालूम होना और ये आप न्यूज ayodhya तक आप ही भेजोगे और आप ही दर्शन कराओगे सभी। मेरे को इतना विश्वास है भगवान के ऊपर, राम के ऊपर, के ऊपर, राम के ऊपर।
ವೀಕ್ಷಕರೇ, ಅವರು ಇಷ್ಟೊತ್ತು ಕೂಡ ಅವರು ಕನ್ನಡ ಭೂಮಿಯನ್ನು ಕೂಡ ಹೊಗಳಿದ್ದಾರೆ. ಯಾಕಂದ್ರೆ ಕರ್ಮಭೂಮಿ ಇದೆ ನಂದು ಕರ್ನಾಟಕ, ಆದ್ರೆ ನಾನು ಅಲ್ಲಲ್ಲಿ ಕೂಡ ಸ್ವಲ್ಪ ಹಿಂದಿ ಮಾತಾಡಿದ್ದೀನಿ ಅಂತ ಅವ್ರು ಕ್ಷಮೆಯನ್ನು ಕೇಳಿದ್ದಾರೆ. ಅವ್ರು ಯಾಕಂದ್ರೆ ಅಷ್ಟು ನಿರರ್ಗಳವಾಗಿ ಕನ್ನಡವನ್ನು ಮಾತಾಡೋಕ್ಕಾಗಲ್ಲ, ಯಾಕಂದ್ರೆ ಅವ್ರ ಮಾತೃಭಾಷೆ ರಾಜಸ್ಥಾನಿ, ಹಿಂದಿ ಕೂಡ ಹೌದು. ಹಾಗಾಗಿ ಅವರು ಕೂಡ ನಮ್ಮ ಅಂಜನಾದ್ರಿ ಬೆಟ್ಟವನ್ನು, ಆಂಜನೇಯನ ಜನ್ಮಸ್ಥಳ, ಅದನ್ನು ಕೂಡ ಅವರು ಪ್ರಸ್ತಾವನೆ ತಂದರು. ಹಾಗೆ ayodhyaಗೆ ನನ್ನನ್ನು ನೀವೆಲ್ಲ ಭಕ್ತಾದಿಗಳು ಕಳಿಸ್ಕೊಟ್ರೆ ನಾನೆಲ್ಲ ಲೋಕ ಕಲ್ಯಾಣಕ್ಕಾಗಿ ನನ್ನ ಭಕ್ತಾದಿಗಳ ಪರವಾಗಿ ನಾನು ದೇವರಲ್ಲಿ ನಾನು ಅದೇ ಮನವಿ ನೀಡ್ತೀನಿ. ನನ್ನ ಕರ್ಮಭೂಮಿ ಕರ್ನಾಟಕ, ಇಲ್ಲಿ ನಾನು ಅನ್ನ ತಿಂದಿದ್ದೀನಿ. ಹಂಗಾಗಿ ಇಲ್ಲಿಯೂ ಕೂಡ ಅಂಜನಾದ್ರಿ ಬೆಟ್ಟದ ಸ್ವಲ್ಪ ಪ್ರಗತಿಯ ಬಗ್ಗೆ ಅವ್ರು ಕೂಡ ಮಾತಾಡಿದ್ರು. SPARDHA TV Kannada, Bengaluru.
Ram Siya Ram Siya Ram जय जय राम, राम सिया राम सिया राम जय जय राम।